ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಅಧ್ಯಕ್ಷರಾದ ಮಂಜುನಾಥ್ ಬಿ. ಗೌಡ ಅವರ ನೇತೃತ್ವದಲ್ಲಿ ಕವಿ ದಿನದ ಪ್ರಯುಕ್ತ ಕವಿ ರಾಷ್ಟ್ರಕವಿ ದ. ರಾ. ಬೇಂದ್ರೆ ಅವರ ಕಾವ್ಯ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾದ ಸಿ.ಆರ್. ಗೋಪಾಲಸ್ವಾಮಿ, ಕನ್ನಡದ ಹಿರಿಯ ವಿಮರ್ಶಕರಾದ ಎಸ್.ಆರ್. ವಿಜಯಶಂಕರ್ ಹಾಗೂ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬರೆಡ್ಡಿ ಅವರು ಉಪಸ್ಥಿತರಿದ್ದು ಬೇಂದ್ರೆಯವರ ಕಾವ್ಯದ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ವಕೀಲರು, ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು.
ಕಾರ್ಯದರ್ಶಿಗಳಾದ ಶ್ರೀ ಆನಂದ ಅವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಸಾಹಿತ್ಯಾಸಕ್ತ ವಕೀಲರೇ ಮತ್ತು ವಕೀಲರು ಅಲ್ಲದೆ ಇರುವವರಾಗಿರ್ಬೋದು ಕೆಲವರು, ಅವರು. ಇವತ್ತು ನನಗೆ ಒಂಥರ ಆ, ಸಂತೋಷ ಆಯ್ತು ಇಲ್ಲಿ ಬರುವಾಗ ಎರಡು ಕಾರಣಕ್ಕೆ. ಒಂದು, ಇವತ್ತು ಕವಿ ದಿನ. ನಾನು ಹಿರಿಯ ಪದಾಂಕಿತ ವಕೀಲರಾದ ಶ್ರೀ ಗೋಪಾಲ ಸ್ವಾಮಿ ಅವರ ಹತ್ರ ಕೂತು ಮಾತಾಡ್ತಾ ಇದ್ದಾಗ, ಅವರು ಮೈಸೂರಿನಲ್ಲಿ ಓದಿದವರು, ನಾನು ಅದೇ ಊರಿನಲ್ಲಿ ಓದವನು. ಆಮೇಲೆ ನಮ್ಮ ಕೃಷ್ಣೇಗೌಡರು ಅವರಿಗೆ ಸೀನಿಯರ್ ಅಂತ ಹೇಳಿದ್ರು. ಆ, ಹಾಗಾಗಿ ಅವರು ನನಗೂ ಕೂಡ ಬಹಳ ಹತ್ತಿರದ ಸ್ನೇಹಿತರು, ಬಾ ಅಂದ್ರೆ ವಿದ್ಯಾರ್ಥಿ ಜೀವನದಿಂದ. ಹಾಗಾಗಿ ಒಂದು ಸಾಹಿತ್ಯದ ವಲಯದ ಒಳಗೆ ಪ್ರವೇಶ ಮಾಡಿದಷ್ಟು ಮಾಡಿದಾಗ ಆಗುವಂತ ಒಂದು ಸಂತೋಷ ನನಗಾಯ್ತು. ಯಾಕಂದ್ರೆ ನಾನಿಲ್ಲಿ ಬರ್ತಾ ಇದ್ದಾಗ ವಕೀಲರು ಹೆಚ್ಚಾಗಿ ಕಾನೂನನ್ನ ನೋಡ್ತಾ ಇರ್ತಾರೆ. ವಕೀಲರಿಗೂ ಸಾಹಿತ್ಯಕ್ಕೂ ಇರುವ ವ್ಯತ್ಯಾಸ ಏನು ಅಂದ್ರೆ, ಸಾಹಿತ್ಯ ಜೀವನದ ಅನೇಕ ಅಂಶಗಳನ್ನು ಒಳಗೊಳ್ಳೋದ್ರಿಂದ ಅದಕ್ಕೆ ಎಷ್ಟು ಧ್ವನಿ ಇಷ್ಟೋ ಅಷ್ಟು ಒಳ್ಳೇದು, ಎಷ್ಟು ಹೆಚ್ಚು ಅರ್ಥ ಇತ್ತೋ ಅಷ್ಟು ಒಳ್ಳೇದು. ವಕೀಲರಲ್ಲಿ ನೀವು ಕಲಿಯುವ ಸಬ್ಜೆಕ್ಟ್ ಹೇಗೆ ಅಂದ್ರೆ, ಎಷ್ಟು ನಿಖರವಾದ ಅರ್ಥ ಇರುತ್ತೋ ಅಷ್ಟು ಒಳ್ಳೇದು. ಇದುವೇ ಅರ್ಥ ಅಂತ ಮಾಡಕ್ಕೆ ಸಾಧ್ಯ ಆದ್ರೆ ಇದುವೇ ಅರ್ಥ ಅಂತ ಅವರ ಕಕ್ಷಿಗಾರರ ಪರವಾಗಿ ಮಾಡಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಅಲ್ಲಿ ಅವರ ತಂದೆಯವರು ತೀರಿ ಹೋದ್ರು. ಆಮೇಲೆ ಅವರ ಅಜ್ಜಿ ಮತ್ತು ತಾಯಿಯ ಆರೈಕೆಯಲ್ಲಿ ಅವರು ಬೆಳೆದವರು. ಆದ್ರೆ ಬೇಂದ್ರೆಯವರ ಚಿಕ್ಕಪ್ಪ ಪೂನಾದಲ್ಲಿ ಅವರು ಉದ್ಯೋಗದಲ್ಲಿದ್ದರು ದಿನ ಅಂತ ಆ, ಗೊತ್ತಾಯಿತು. ಎರಡು ಮೂರು ದಿನಾಂಕಗಳು ಸಾಹಿತ್ಯದಲ್ಲಿ ಆಸಕ್ತಿ ಇರುವವರಿಗೆ ಬಹಳ ಮುಖ್ಯವಾದದ್ದು. ಬೇಂದ್ರೆಯವರ ಜನ್ಮದಿನ ಈ ಮೂವತ್ತ ಒಂದು ಜನವರಿ, ಕುವೆಂಪು ಅವರ ಜನ್ಮದಿನ ಇಪ್ಪತ್ತೊಂಬತ್ತು ಡಿಸೆಂಬರ್, ಆಮೇಲೆ ಮಾಸ್ತಿ ಅವರ ಜನ್ಮದಿನ ಜೂನ್ ಆರನೇ ತಾರೀಕು. ಇದನ್ನ ಕರ್ನಾಟಕ ಇಂಥ ಮತ್ತು ಆ, ಪುತಿನ ಇತ್ಯಾದಿಗಳೆಲ್ಲ ಇದ್ದಾರೆ ಬೇರೆಯವರೆಲ್ಲ. ಆದ್ರೆ ಈ ಮೂರು ದಿನಗಳನ್ನ ಜನ ಬಹಳ ಸಂಭ್ರಮದಿಂದ ಸಾಹಿತ್ಯದ ಹೆಸರಿನಲ್ಲಿ ಆಚರಿಸ್ತಾ ಇರುವಂತದ್ದು. ಇವತ್ತು ನನಗೆ ಸಂತೋಷ ಏನು ಅಂದ್ರೆ, ವಕೀಲರ ಸಂಘದ ಈ ಸಾಹಿತ್ಯ ಕೂಟ ಮೂವತ್ತೊಂದನೇ ತಾರೀಕನ್ನ ಕವಿ ದಿನ ಅಂತ ಆಚರಿಸ್ತಾ ಇರೋದು. ಯಾಕಂದ್ರೆ ಅದು ಕೇವಲ ಸಾಹಿತ್ಯದ ಕಾಲೇಜುಗಳ, ಯೂನಿವರ್ಸಿಟಿಗಳ ಒಳಗೆ ಮಾತ್ರ ಇಲ್ಲದೆ ನಿಮ್ಮ ಎಲ್ಲರ ಕಡೆಗೂ ಅದು ಹಬ್ಬಿತು ಅಂತ ತಿಳಿದು ಆ, ಬಹಳ ಆ, ಸಂತೋಷವಾಯಿತು.
ಈ ದಿನದ ಉಪನ್ಯಾಸಕರಾದಂಥ ವೃತ್ತಿಯಲ್ಲಿ ಇಂಜಿನಿಯರ್ ಅಲ್ಲ ಸರ್, ನೀವು ಸಾಫ್ಟ್ವೇರ್ ಆದರೂ ಕೂಡ ಪ್ರವೃತ್ತಿಯಲ್ಲಿ ಸಾಹಿತಿ, ಈಗ ಸಾಹಿತ್ಯವೇ ವೃತ್ತಿಯಾಗಿದೆ ಅವರದ್ದು. ಅಷ್ಟೊಂದು ಗಾಢವಾಗಿ ಸಾಹಿತ್ಯದಲ್ಲಿ ತೊಡಕೊಂಡಿದ್ದಾರೆ. ನಿರರ್ಗಳವಾಗಿ ಒಂದು ಗಂಟೆಯಷ್ಟು ಕಾಲ ಭಾಷಣ ಮಾಡಿದಂಥ ಎಸ್ ಆರ್ ವಿಜಯಶಂಕರ್ ಅವರೇ, ಅವರ ಬ್ರದರ್ ನನ್ನ ಒಳ್ಳೆಯ ಸ್ನೇಹಿತ ರವಿ ರವಿಶಂಕರ್ ಅಂತ ಇಲ್ಲಿ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗೆ ಇದು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಕಾರ್ಯದರ್ಶಿಗಳಾದಂಥ ಆನಂದ್ ಅವರೇ, ಖಜಾಂಚಿ ಹರೀಶ್ ಜಿ ಅವರೇ, ಕಾರ್ಯಕಾರಿ ಸಮಿತಿ ಸದಸ್ಯರ ಅಧ್ಯಕ್ಷರಾದಂಥ ನಂಜಪ್ಪ ಕಾಳೆಗೌಡರ, ಈ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ರಾಕೇಶ್ ಅವರೇ, ಹಿರಿಯ ವಕೀಲರಾದಂಥ ಜಗದೀಶ್ ಮಂಡ್ಯರ್. ಜಗದೀಶ್ ಮಂಡ್ಯರ್ಗೆ ಇವರು ಒಂದು ರೀತಿ ಎಲೆಮರೆಕಾಯಿ ಅವರು. ಸಾಹಿತ್ಯ ತುಂಬಾ ಗೊತ್ತಿದೆ, ಏನೂ ಗೊತ್ತಿಲ್ಲದೆ ಮೌನವಾಗಿ ಕೂತಿರ್ತಾರೆ. ಹಾಗೆ ಇಲ್ಲಿ ಚಂದ್ರಶೇಖರ್ ಶೆಟ್ಟರ್ ಇದ್ದಾರೆ. ಡಿ ವಿ ಜಿ ಅವ್ರ ಪದಗಳನ್ನು ನಿರರ್ಗಳವಾಗಿ ಹೇಳ್ತಾರೆ ಅವರು. ಅವ್ರದ್ದು ಒಂದ್ಸತಿ ನೀವು ಪದ್ಯಗಳನ್ನ ಹೇಳಿಸ್ಬೋದು, ಡಿ ವಿ ಜಿ ಅವರು ಅಷ್ಟು ಚೆನ್ನಾಗಿ ಹೇಳ್ತಾರೆ. ಗೋಪಾಲ್ ನನ್ನ ಜೊತೆ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದರು. ಎಲ್ಲರೂ ಇಲ್ಲಿದ್ದೀರಿ. ಈ ದಿನದ ಕಾರ್ಯಕ್ರಮ ರವಿಶಂಕರ್ ಅವರಿಗೆ, ವಿಜಯಶಂಕರ್ ಅವರಿಗೆ ಸೀಮಿತವಾದದ್ದು. ನಾನು ನೆಪ ಮಾತ್ರದ ಅತಿಥಿ. ಯಾಕೆಂದ್ರೆ ನನಗಿಲ್ಲಿ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟಕ್ಕೆ ಬರೋದಾಗ್ಲಿ, ಅಸೋಸಿಯೇಷನ್ ಬರೋದಾಗ್ಲಿ ಒಂದು ರೋಮಾಂಚನ. ಯಾಕೆಂದ್ರೆ ಇಲ್ಲಿ ನಿಂತು ಈ ಕಾರ್ಯಕ್ರಮಗಳು ಬಹಳಷ್ಟು ಮಾಡಿದ್ದೇನೆ. ನೋಡಿ, ಅದ್ರ ಹಿಂದ್ಗಡೆ ಇದೆ ಒಂದು ಮನುಜ ಮತ ವಿಶ್ವಪಥ. ಎರಡ್ ಸಾವಿರದ ಮೂರರಲ್ಲಿ ನಾವು ಬರ್ಸಿದ್ದೆವು ಕುವೆಂಪು ಅವರಿಗೆ. ಅಥವಾ ಆ ಬ್ಯಾನರ್ ಇನ್ನೂ ಉಳ್ಕೊಂಡಿದೆ. ಮನುಜ ಮತ ವಿಶ್ವಪಥ ಸರ್ವೋದಯ ಸಮನ್ವಯ ಪೂರ್ಣ ದೃಷ್ಟಿ ಅಂತಕ್ಕಂಥ ಪಂಚಮಂತ್ರಗಳನ್ನ ರಾಷ್ಟ್ರಕವಿ ಕುವೆಂಪು ಅವರು ಕೊಟ್ಟಿದ್ದು. ಅದನ್ನ ನಾವು ಒಂದಿಷ್ಟಾದ್ರು ನೂರಕ್ಕೂ ನೂರು ಭಾಗ ಅನುಸರಿಸ್ಲಿಕ್ಕೆ ಆಗದಿದ್ರು ಕೂಡ ಒಂದಿಷ್ಟಾದ್ರೂ ಅನುಸರಿಸೋಣ ಅನ್ನೋ ಕಾರಣಕ್ಕಾಗಿ ಅದು ಮಂದಿಯಲ್ಲಿ ಮಾಡಿಸಿದ್ವಿ. ಅದು ಮುಂದುವರ್ಕೊಂಡು ಹೋಗಿದೆ. ಅಭಿನಂದನೆಗಳು. ಈ ಬೆಂಗಳೂರು ಸಾಹಿತ್ಯ ವಕೀ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಹೆಡ್ಲೈನ್ ಇದೆ. ಸ್ಥಾಪನೆ ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು, ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು. ಮಂಜುನಾಥ್ ಗೌಡ್ರೆ, ನನಗೆ ಇದ್ರ ಬಗ್ಗೆ ಒಂದು ತಕರಾರಿದೆ. ಈ ಸ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟಕ್ಕೆ ಮುಂಚೆ ಇದು ಬ್ಯಾಂಗ್ಳೂರು ಲಿಟರರಿ ಯೂನಿಯನ್ ಅಂತ ಇತ್ತು. ಬ್ಯಾಂಗ್ಳೂರು ಲಿಟರರಿ ಯೂನಿಯನ್ ಎರಡಿತ್ತು, ಮೈಸೂರು ಲಿಟರರಿ ಯೂನಿಯನ್ ಒಂದು, ಬ್ಯಾಂಗ್ಳೂರು ಲಿಟರರಿ ಯೂನಿಯನ್ ಒಂದು ಅಂತ ದಿವಾನ್ ಮಾಧವರಾವ್ ಅವರು ಸ್ಥಾಪನೆ ಮಾಡಿದ್ರು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕರಲ್ಲಿ. ನಾನು ಪ್ರತಿ ಸಲ ಇಲ್ಲಿ ಯಾರಾದ್ರೂ ಸಿಕ್ಕಿದ್ರೆ, ಅಧ್ಯಕ್ಷರು ಸಿಕ್ಕಿದಾಗೆಲ್ಲ ಹೇಳ್ತೇನೆ, ಹೆಸರು ಬದಲಾಯಿಸೋದು ಅಗತ್ಯ ಇಲ್ಲ. ಬ್ಯಾಂಗ್ಳೂರು ಲಿಟರರಿ ಯೂನಿಯನ್ ಅಂತಾನೆ ಇದ್ದಿದ್ರೆ ಅದು ಇತಿಹಾಸ ಹಾಗೆ ಉಳಿತಿತ್ತು ಸಾವಿರದ ಎಂಟುನೂರ ಎಪ್ಪತ್ನಾಲ್ಕನಲ್ಲಿ. ನೀವು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಮಾಡಿದ್ಮೇಲೆ ಅವತ್ತಿನಿಂದ ಅದರ ಇತಿಹಾಸ ಪ್ರಾರಂಭ ಆಗ್ತದೆ. ಇದನ್ನು ಇನ್ನೊಂದು ಸಲ ಪುನರ್ವಿಮರ್ಶೆ ಮಾಡಬೇಕು ಅನ್ನೋದು ನನ್ನ ಕಳಕಳಿಯ ಕೋರಿಕೆ ಅಲ್ಲ, ಪ್ರಾರ್ಥನೆ.
ಇರಲಿ, ಆಯ್ತಾ? ಇಷ್ಟು ನಾನು ಹೇಳ್ತಾ ಇದ್ದೇನೆ. ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಸುಮಾರು ವರ್ಷಗಳಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದೆ. ಹೆಮ್ಮೆಯ ವಿಚಾರ, ನಾವು ಈ ದಿವಸ ವೇದಿಕೆ ಮೇಲೆ ಬಂದು ನಮಗೆ ಅವಕಾಶ ಕೊಟ್ಟಿದ್ದೀರಿ. ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಅಭಿನಂದಿಸ್ತಾ ಇದ್ದಷ್ಟು ಮತ್ತೊಬ್ಬ ಕವಿಯನ್ನು ನಾವು ಕನ್ನಡದ ಸಾರಸ್ವತ ಲೋಕದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿಗೆ ಪುರಸ್ಕೃತವಾದಂಥ ಕೃತಿ, ಕಾವ್ಯ, ಕವಿತೆ. ವಿಜಯಶಂಕರ್ ಅವರು ಹೇಳಿದಾಗೆ ನಾನು ಜಿ ಎಸ್ ಆಮೂರು ಅವರ ವಿಮರ್ಶೆ ಓದಿದ್ದೆ, ಕೀರ್ತಿನಾಥ್ ಕುರ್ತಿಕೋಟಿಯವರದ್ದು ಓದಿದ್ದೇನೆ. ಅದ್ರ ಜೊತೆಗೆ ಧಾರವಾಡದಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದರು ಕೆ ಎಸ್ ನಾರಾಯಣಾಚಾರ್ಯ ಅಂತ, ಅವರು ವಿಮರ್ಶೆನೆ ನೋಡಿದ್ದೇನೆ. ಇನ್ನು ಸುಮಾರು ನಾಲ್ಕಕ್ಕೂ ಹೆಚ್ಚು ವಿಮರ್ಶೆ ಓದಿದ್ದೇನೆ. ಒಂದೊಂದು ವಿಮರ್ಶೆ, ನಾಲ್ಕು ತಂತಿ ವಿಮರ್ಶೆ, ಒಬ್ಬೊಬ್ಬರು ವಿಮರ್ಶೆ ಮತ್ತೊಬ್ಬರಿಗೆ ಬೇರೆಯದೇ ಆಗಿತ್ತು. ಕುರುಡ ಆನೆ ನೋಡಿದ ರೀತಿಯಲ್ಲಿ ಅವರವರ ಭಾವಕ್ಕೆ ಅವರವರ ಭಕುತಿಗೆ ತೆರನಾಗಿ ಇರುವವನು ಶಿವಯೋಗಿ ಅಂತಾರಲ್ಲ, ಹಾಗೆ ಒಬ್ಬರಿಗೆ ಬೇಂದ್ರೆಯವರೇ ಕೂಡ ಹೇಳ್ತಾರೆ ಸ್ವತಃ, ನನ್ನ ನಾಲ್ಕು ತಂತಿಯ ಭಾಷ್ಯ ಯಾವ ಭಾಷೆಗೂ ನಿಲ್ಕಲ್ಲ. ಅದು ಆಕಾಶವಾಣಿಯಲ್ಲಿ ನೀವು ಅವಾಗವಾಗ ಅದು ಸ್ಲೋಗನ್ ಬರ್ತಾ ಇರ್ತದೆ, ಕೇಳಿರ್ಬೋದು ನೀವು. ಯಾವ ಭಾಷೆಗೂ ಆನು ನಾನು ನಾನು ನೀನು ಏನು ಅರ್ಥ ನನಗೆ ಅರ್ಥ ಆಗ್ತದೆ. ನಾಲ್ಕು ನಾನು ನಾಲ್ಕು ಸಲ ಓದಿದ್ದೇನೆ, ಐದು ಸಲ ಓದಿದ್ದೇನೆ. ಪ್ರತಿಯೊಂದು ಸಲ ಓದಿದಾಗಲೂ ಬೇರೆ ಬೇರೆ ಅರ್ಥಗಳನ್ನೇ ಆ ಕವಿತೆ ಕೊಡ್ತಾ ಇರ್ತದೆ. ಅದೇ ರೀತಿ ವಿಮರ್ಶಕರ ಅರ್ಥಗಳು ಕೂಡ ಒಂದು ಪ್ರತಿಯೊಂದು ವಿಮರ್ಶೆಯಲ್ಲಿ ಒಂದಕ್ಕೊಂದು ಭೇದವಿದೆ. ಈಗೆಲ್ಲ ನೀವು ತುಂಬಾ ಚೆನ್ನಾಗಿ ಆಡ್ತಿರ್ತೀರಿ ವೇದಿಕೆ ಮೇಲೆ, ನೀ ಹಿಂಗ ನೋಡಬೇಡ ನನ್ನ ಹಾಡು ಬಹಳ ಪ್ರಚಲಿತವಾದಂಥ ಹಾಡು. ಯಾವುದೇ ಒಂದು ಓದಿ ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಅಥವಾ ಹಾಡಿನ ಭಾವಗೀತೆಗಳ ಸ್ಪರ್ಧೆ ಇದ್ರೆ ಹತ್ತು ಜನ ಹಾಡಿದ್ರೆ ಒಬ್ರು ಈ ಹಾಡು ಹಾಡ್ತಾರೆ. ಅಷ್ಟೊಂದು ಪ್ರಚಲಿತವಾದ ಹಾಡು. ನಾವು ಒಂದು ಸುಮಾರು ನಲವತ್ತೈದು ವರ್ಷಗಳಿಂದ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರಲ್ಲಿ ಯಾತಕ್ಕೆ ಮಾತಾಡ್ತೀನಿ ಅಂದ್ರೆ, ಬೇಂದ್ರೆಯವರ ಭಾಷೆ ಜಾನಪದೀಯ ಭಾಷೆ. ಹಲವು ಕೃತಿಗಳು, ಕೆಲವಲ್ಲ, ಕೆಲವು ಕೃತಿಗಳು ಶಿಷ್ಟ ಸಾಹಿತ್ಯವನ್ನು ಬಳಸಿ ಬರೆದಿದ್ದಾರೆ. ಹಲವು ಕೃತಿಗಳು ಜಾನಪದೀಯ ಭಾಷೆಗಳನ್ನು ಬಳಸಿದೆ, ಜಾನಪದೀಯ ಭಾವಗೀತೆಗಳು ಅಂತ ಕರೀತಾರೆ. ಈ ಮೀಡಿಯಾಗಳಾಗಲಿ ಹಾಡುಗಳಾಗಲಿ ಇಲ್ಲದೆ ಇರತಕ್ಕಂಥ ಸಾವಿರದ ಒಂಬೈನೂರ ಎಂಬತ್ತೆರಡು ಎಂಬತ್ಮೂರು ಪ್ರೊಫೆಸರ್ ಕೃಷ್ಣೇಗೌಡ ಕೇಳಿದ್ರಲ್ಲ, ಅವ್ರು ಹೇಳಿದೆ ನಾನು ವಿಜಯಶಂಕರ್ ಅವರು ಇಲ್ಲಿ ಇಲ್ಲಿ ಕುಳಿತಿದ್ದಾಗ, ಅವರು ಮೈಸೂರು ಯುವರಾಜ್ ಕಾಲೇಜಲ್ಲಿ ನಾನು ಓದುವಾಗ ನಾನು ಫಸ್ಟ್ ಇಯರಲ್ಲಿದ್ದಾಗ ಅವರು ಥರ್ಡ್ ಇಯರಲ್ಲಿದ್ದರು. ಅವ್ರು ಕನ್ನಡ ಮೇಜರಲ್ಲಿದ್ದರು ಸೈನ್ಸ್ ಜೊತೆಗೆ, ನಾನು ಸಿ ಬಿ ಝೆಡ್ ಡಿಗ್ರಿ ಮಾಡ್ತಾ ಇದ್ದೆ. ಅವಾಗ ಅವ್ರ ಜೊತೆ ಆಗಲೇ ಅವ್ರು ಆಗಲೇ ಹಾಡೋದು ಕಲ್ತಿದ್ರು. ಪಿ ಕೆ ರಾಜಶೇಖರ್ ಅಂತ ನೀವು ಕೇಳಿರ್ಬೋದು.
ಜಾನಪದ ವಿದ್ವಾಂಸ. ಇವತ್ತು ಏನು ನೀವು ಮಲೆ ಮಹದೇಶ್ವರನ ಹಾಡುಗಳು ಹೇಳ್ತಾ ಇದ್ದೀರಿ ಅಥವಾ ನಾವೆಲ್ಲ ಕೇಳ್ತಾ ಇದ್ವಿ, ಅವೆಲ್ಲವೂ P K Rajashekhar professor Mysuru university ಅವ್ರು ಸಂಪಾದನೆ ಮಾಡಿದ್ದು. ಈಗ ಹೇಳ್ತಾರೆ ಮಾದೇವ ಮಾದೇವ ಹಾಡು ಕೇಳಿದಿರಲ್ಲ, ಸೊ ಅದು ಇದ್ದಿದ್ದು ಹಾಡು, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಹೀಗಿತ್ತು ಹಾಡು. ನಾನು ಮೂವತ್ತೈದು ವರ್ಷದಿಂದ ಈ ಹಾಡು ಈಗಿದೆ. ಮುಂದಕ್ಕೆ ಮೂರ್ ಮಾರು ಎಳಿತಾರೆ, ಹಿಂದಕ್ಕೆ ಮೂರ ಮೂರ್ ಮಾರು ಎಳಿತಾರೆ. ಮಾದೇವ ಮಾದೇವ, ಇದು ಜಾನಪದದ ಸೃಷ್ಟಿಯನ್ನೇ ಸರ್ವನಾಶ ಮಾಡಿದೆ. ವೆಸ್ಟರ್ನ್ ಆಗೋಗಿದೆ, ತಪ್ಪು ತಿಳಿಬೇಡಿ. ಹಾ ಸರಿಯಾಗಿದೆ. ಹಾ ಹಾಳು ಮಾಡಿದ್ದು ಆ ರಾಜಶೇಖರ್ಗೆ ಅವ್ರ ನೇಪಥ್ಯಕ್ಕೆ ಹೊರಟೋಗಿದ್ದಾರೆ, ಇನ್ನೂ ಬದುಕಿದ್ದಾರೆ. ನನಗೆ ಪ್ರೊಫೆಸರ್ ಇದ್ದಾರೆ ಅವರು, ಕನ್ನಡ ಪ್ರೊಫೆಸರ್ ಅಲ್ಲಿ ಮೈಸೂರು ಯುವರಾಜ್ ಕಾಲೇಜಿನಲ್ಲಿ. ಅವ್ರ ಪಿ ಕೆ ರಾಜಶೇಖರ್ ಯಾರಿಗೂ ಗೊತ್ತೇ ಇಲ್ಲ. ಯಾರು ಆಡ್ತಾರೆ ಆ ನಂದ್ಯಾ ಭಟ್ಟ, ಆ ಭಟ್ಟ, ಈ ಭಟ್ಟ, ಯಾವ್ದೋ ಒಂದು ಭಟ್ರು ಆಡಿರ್ತಾರೆ. ಆ ಹಾಡು ಅವರೇ ಬರೆದ್ರು, ಅವರೇ ಹಾಡಿ. ನೀವು ಆ ಮಳವಳ್ಳಿ ಮಾದೇವ ಒಂದು ಹಾಡು ಹೇಳ್ತಾರೆ ಗೊತ್ತಿಲ್ಲ, ಮಹಾದೇಶ್ವರ ನೋಡಿ. ಮೂಲ ಹಾಡನ್ನು ಹಾಡಿದ್ದು ಮಾಲತಿ ಶರ್ಮ. ಏನಂತ, ನೀನಿಲ್ಲದೆ ನನ್ನದೇನಿದೆ ಅಂತ ಅವ್ರು ಹಾಡಿದ್ರು. ಇವ್ರು ಅದನ್ನ ಕಾಪಿ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿ ಹಾಡ್ಬಾರ್ದು ಮಹಾದೇಶ್ವರ ಅಂತ. ಇವಾಗ ಮಲೆ ಹಾಡು.
ಬಹಳಷ್ಟು ಈ ಒಂದು ವಿಚಾರವನ್ನ ಸುಮ ಸುದೀರ್ಘವಾಗಿ ಒಂದೂವರೆ ಗಂಟೆಗಳ ಕಾಲ ಈ ಒಂದು ವಿಚಾರವನ್ನೆಲ್ಲ ತಿಳಿಸಿದ್ದಾರೆ. ನಾನು ಇವತ್ತು ದ ರಾ ಬೇಂದ್ರೆಯವರ ಇವತ್ತು ನಮ್ಮ ಕನ್ನಡ ಲೋಕಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿಯ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಅವರ ಕೃತಿಗಳ ಬಗ್ಗೆ, ಅವರ ವಿಚಾರಗಳನ್ನ ಬಹಳಷ್ಟು ಸೊಗಸಾಗಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಕೀಲರ ಸಾಹಿತ್ಯ ಕೂಟದಿಂದ ಅನೇಕ ಸಾಹಿತ್ಯ ಕೆಲಸಗಳಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಯುವ ವಕೀಲರು ಬಹಳಷ್ಟು ಸಾಹಿತ್ಯ ಆಸಕ್ತರು ಈ ಒಂದು ಸಾಹಿತ್ಯ ಕೂಟದಲ್ಲಿ ತೊಡಗಿಸ್ಕೊಳ್ತಿದ್ದಾರೆ. ಅನೇಕ ವಕೀಲರು ಪುಸ್ತಕಗಳನ್ನು ಬರೀತಾ ಇದ್ದಾರೆ. ಇತ್ತೀಚೆಗೆ ಪುಸ್ತಕ ಓದೋರ ಸಂಖ್ಯೆ ಕಡಿಮೆ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಬರೆಯೋರು ಸಹ ಹೆಚ್ಚಾಗಿ ಬರ್ತಾ ಇದ್ದಾರೆ. ಮುಂದಿನ ದಿನ ನೀವು ಹೆಚ್ಚಿನ ಪುಸ್ತಕಗಳನ್ನು ಓದಬೇಕು. ಕನ್ನಡ ಬಹಳಷ್ಟು ಶ್ರೀಮಂತವಾದ ಭಾಷೆ. ಈ ಭಾಷೆಯನ್ನು ನಾವೆಲ್ಲ ಹೆಚ್ಚಾಗಿ ಬಳಸೋದ್ರ ಮುಖಾಂತರ, ಯಾಕೆಂತಂದ್ರೆ ಸುಮಾರು ಇಂಥ ಇತಿಹಾಸ ಇರ್ತಕ್ಕಂಥ ಒಂದು ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡ್ಕೊಂಡು ಬಹಳಷ್ಟು ಶ್ರೀಮಂತವಾಗಿದೆ ನಮ್ಮ ಕನ್ನಡ ಭಾಷೆ. ಇಂಥ ಕಾರ್ಯಕ್ರಮಗಳು ನಾವು ಸಾಕಷ್ಟು ಮಾಡಬೇಕಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಸಾಕಷ್ಟು ಸಮಯ ಸುಮಾರು ಎರಡು ಗಂಟೆಗಳ ಕಾಲ ತಾವೆಲ್ಲ ಕೂತಿದ್ರಿ. ತುಂಬಾ ಕೆಲಸ ಕಾರ್ಯಗಳಿವೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ಇನ್ನೂ ತುಂಬಾ ಜನ ಬರಬೇಕಾಗಿತ್ತು. ನಮ್ಮ ಕಾರ್ಯಕ್ರಮಕ್ಕೆ ಒತ್ತಡದಲ್ಲೂ ಸಹ ನಮ್ಮ ಹಿರಿಯ ವಕೀಲರು ಮತ್ತೆ ಅತಿಥಿಗಳು ಬಂದು ಕಾರ್ಯಕ್ರಮ ಮೆರುಗನ್ನ ಬಹಳಷ್ಟು ಹೆಚ್ಚಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಹಿತ್ಯ ಕೂಟದ ವತಿಯಿಂದ ಮತ್ತಷ್ಟು ಕೆಲಸ ಕಾರ್ಯಗಳನ್ನು ನಾವು ನೀವು ಸೇರಿ ಮಾಡೋಣ ಅನ್ನೋ ಮಾತನ್ನ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ತಾವೆಲ್ಲ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ತಮಗೆಲ್ಲನೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋಪಾಲ್ ಸರ್ ಬನ್ನಿ.
ಮಾಜಿ ಅಧ್ಯಕ್ಷರಿಗೆ ಕೊಡ್ಲಿಲ್ಲ ಅಂದ್ರೆ ಹೆಂಗೆ?
ರಾಕೇಶ್. ಕೊಡ್ತೀನಿ, ಕರೆಸ್ತೀನಿ. ಕಾರ್ಯಕಾರಿ ಸಮಿತಿ ಸದಸ್ಯರು ಶೈಲಜಾ ಮೇಡಮ್ ಅವರು ಬರಬೇಕು, ಮೇಡಮ್ ಅವರು ಬರಬೇಕು. ಕಾರ್ಯಕಾರಿ ಸಮಿತಿ ಸದಸ್ಯರು, ವಕೀಲರ ಸಂಘ. ಈ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಹಾಡನ್ನು ಹಾಡಿದಂಥ ಪಂಪಾಪತಿ ಗದ್ದೆ ಅವರು ಬರಬೇಕು. ಧನ್ಯವಾದಗಳು ಸರ್.
ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಇಂದು ಜನವರಿ ಮೂವತ್ತೊಂದು ಕವಿ ದಿನ ಅಂತಾನೆ ಕರಿತೀವಿ. ದ ರಾ ಬೇಂದ್ರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮಕ್ಕೆ ನಮ್ಮ ಹೈಕೋರ್ಟ್ನ ಪದಾಂಕಿತ ಹಿರಿಯ ವಕೀಲರಂತಹ ಗೋಪಾಲ ಸ್ವಾಮಿ ಸರ್ ಅವರು, ಅದೇ ರೀತಿ ವಿಮರ್ಶಕ ವಿಮರ್ಶಕರಾಗಿ ವಿಜಯಶಂಕರ್ ಅವರು ಉಪನ್ಯಾಸ ನೀಡಲಿಕ್ಕೆ ಬಂದಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನ ದ ರಾ ಬೇಂದ್ರೆ ಅವರು ಈ ನಮ್ಮ ನಮ್ಮ ನಾಡಿಗೆ, ನಮ್ಮ ಈ ಕನ್ನಡಕ್ಕೆ ಕೊಟ್ಟಂತಹ ಕೊಡುಗೆಯನ್ನ ಬಹಳಷ್ಟು ವಿಚಾರಗಳನ್ನ ಸುದೀರ್ಘವಾಗಿ ಸುಮಾರು ಎರಡು ಗಂಟೆಗಳ ಕಾಲ ನಮ್ಮ ಹಿರಿಯ ವಕೀಲರು ಹಾಗೆ ವಿಜಯಶಂಕರ್ ಸರ್ ಅವರು ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಕನ್ನಡ ಭಾಷೆಗೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಎಲ್ಲ ವಿಚಾರಗಳನ್ನ ಬಹಳಷ್ಟು ಕೂಲಂಕುಷವಾಗಿ ತಿಳಿಸ್ಕೊಟ್ ನಮ್ಮ ಮುಖ್ಯ ಅತಿಥಿಗಳು ತಿಳಿಸ್ಕೊಟ್ಟಿದ್ದಾರೆ. ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಈ ಒಂದು ಏನು ನಮ್ಮ ಕನ್ನಡಕ್ಕೆ ಈ ಒಂದು ಶ್ರೀಮ ಶ್ರೀಮಂತ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನ ಒದಗಿಸ್ಕೊಟ್ಟಂಥವ್ರನ್ನ ನೆನೆಸ್ಕೊಳ್ಬೇಕಂತ ನಮ್ಮ ಆದ್ಯ ಕರ್ತವ್ಯ. ಯಾಕೆಂತಂದ್ರೆ ಮನುಷ್ಯ ಇಲ್ಲದಿರ್ಬೋದು, ಅವರು ಮಾಡಿದ ಕೆಲಸ ಕಾರ್ಯಗಳು ಶಾಶ್ವತವಾಗಿ ಉಳಿತಾವ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು. ನಮ್ಮ ಮುಂದೆ ಇವತ್ತು ಎಲ್ಲ ಯುವ ವಕೀಲರು ಇತ್ತೀಚೆಗೆ ಸಾಹಿತ್ಯ ಕಡೆ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾ ಇದ್ದಾರೆ. ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಸಾಹಿತ್ಯ ಕೂಟದ ವತಿಯಿಂದ ಯುವ ವಕೀಲರಿಗೆ ಪ್ರೇರಣೆ ಕೊಡ್ತಕ್ಕಂಥದ್ದು, ಹೊರಗಡೆಯಿಂದ ಬಂದಿರತಕ್ಕಂಥ ಕನ್ನಡವನ್ನು ಕಲಿಸ್ತಕ್ಕಂಥ ಕೆಲಸ ಬೆಂಗಳೂರು ವಕೀಲರ ಸಾಹಿತ್ಯ ಕೂಡ ನಿರಂತರವಾಗಿ ಮಾಡ್ಕೊಂಡ್ ಬರ್ತದೆ. ಮುಂದಿನ ಮುಂದಿನ ದಿನಗಳು ಸಹ ಇಂಥ ಸಾಹಿತ್ಯಾತ್ಮಕ ಕೆಲಸಗಳು ಸಹ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ವಕೀಲರು ಉತ್ತಮವಾದ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಹಿರಿಯ ವಕೀಲರ ಒಂದು ಸಹಕಾರದಲ್ಲಿ, ಅವರ ಅವರ ಸಹಯೋಗದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾದ ಕಾರ್ಯ ಕಾರ್ಯ ಕಾರ್ಯಕ್ರಮಗಳು ನಮ್ಮ ಇಡೀ ತಂಡ, ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ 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 ಕೂಟದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಎಲ್ಲ ಒಗ್ಗಟ್ಟಿನಿಂದ ನಾವೊಂದು ಈ ಒಂದು ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನೆರವು ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ಕನ್ನಡ ಪರ ಕೆಲಸ ಕಾರ್ಯಗಳನ್ನ, ನಮ್ಮ ಏನು ಈ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರನ್ನ ನೆನೆಸ್ಕೊಳ್ತಕ್ಕಂಥ, ಅವರ ಅವರ ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥ ಕೆಲಸ ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಮುಂದಿನ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.